Hi hello friends, welcome back YouTube my channel. ಇವತ್ತು ನಾನು ನಮ್ಮ ಮನೆ ದೈವ ಆದಂಥ ಕಲ್ಲುರ್ಟಿ ಅಂದರೆ ಸತ್ಯದೇವತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಇವಾಗ ಮಂಗಳೂರಿನಲ್ಲಿ ಯೆನೆಪೋಯ ಹಾಸ್ಪಿಟಲ್ ಹತ್ತಿರ ಇದ್ದೇನೆ, ಅಲ್ಲಿ ಹೋಗ್ತಾ ಇದ್ದೇವೆ ನಾವು. ನಾವು ಪ್ರತಿ ವರ್ಷ ಹೋಗ್ತೇವೆ, ಹಾಗೆ ಈ ವರ್ಷ ಟೈಮ್ ಇತ್ತು, ಹಾಗೆ ಹೋಗಿ ಬರುವ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೇವೆ ಪಣೋಲಿಬೈಲು ದೇವಸ್ಥಾನಕ್ಕೆ. ಬನ್ನಿ ಸ್ನೇಹಿತರೆ, ಹೋಗಿ ಬರುವ, ದೇವರ ದರ್ಶನ ಪಡ್ಕೊಂಡು ಬರುವ. ಸಂಜೆ ಈವ್ನಿಂಗ್ ಟೈಮ್ ಹೋಗ್ತಾ ಇದ್ದೇವೆ, ಅಂದರೆ ಡೇ ಟೈಮಲ್ಲಿ ಆಗೋದಿಲ್ಲ. ಅಂದರೆ ಇವತ್ತು ಸೋಮವಾರ, ಸೋಮವಾರಲ್ಲಿ ಎಂಥ ರಶ್ ಇರುವುದಿಲ್ಲ, ಹಾಗೆ ನಾವು ಹೋಗಿ ಬರುವ ಅಂತ ಹೋಗ್ತಾ ಇದ್ದೇವೆ. ನೋಡಿ, ಇದು ಪಣೋಲಿಬೈಲಿನ ಮಹಾದ್ವಾರ ಎಂಟ್ರೆನ್ಸ್. ನಾವು ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. ನೋಡಿ, ದೇವಸ್ಥಾನದ ಎದುರು ಎಲ್ಲ ಅಂಗಡಿಗಳು ಬಂದಾಗಿದ್ದಾವೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಅಗೇಲಿರ್ತದೆ, ಹಾಗೆ ಫುಲ್ ಅಂಗಡಿ ಎಲ್ಲ ಬಂದು ರಶ್ ಇರ್ತದೆ, ಓಪನ್ ಇರ್ತದೆ. ಹಾಗೆ ನಾವು ಅಮ್ಮನ ದರ್ಶನ ಪಡ್ಕೊಂಡು ಬರುವ ಅಂತ ಹೇಳ್ಬಿಟ್ಟು ಒಳಗೆ ಹೋಗಿ ನಾವು ಬಂದೆವು. ಒಳಗೆ ವೀಡಿಯೋ ಮಾಡುವಾಗಿಲ್ಲ, ಹಾಗೆ ನಾವು ಹೊರಗಡೆ ವೀಡಿಯೋ ಮಾಡಿದೆವು. ಹಾಗೆ ಇಲ್ಲಿ ನೋಡಿ, ಅಲ್ಲಿದು ಅಗಿಲು ಸೇವೆದು ಮತ್ತು ಎಲ್ಲ ರೀತಿಯ ನೋಟಿಸ್ ಬೋರ್ಡ್ ಹಾಕಿದ್ರು. ಹಾಗೆ ನಾನು ಅದನ್ನು ಯಾರಾದರೂ ಹೋಗುವವರು ತಿಳ್ಕೊಂಡು ಹೋಗಿ ಅಂತ ಬಿಟ್ಟು ನಾನು ಪೋಸ್ಟ್ ಮಾಡಿದ್ದೇನೆ ವಿಡಿಯೋದಲ್ಲಿ, ನೋಡಿ. ಹಾಗೆ ನಾವು ಅಮ್ಮನ ದರ್ಶನ ಪಡೆದುಕೊಂಡು ಹೊರಗಡೆ ಬಂದ್ವಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ. Thank you for watching.